Hi hello friends, welcome to Senoo Stories. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೇನೆ. ನಾನು ಇವತ್ತೊಂದು ಸಿಂಪಲಾಗಿರೋ ವಾಟರ್ ಮೆಲನ್ ಜ್ಯೂಸನ್ನ ಮಾಡಿದ್ದೀನಿ. ಬನ್ನಿ ನೋಡುವ ಹೇಗಿರುತ್ತೆ ಅಂತ. ಜ್ಯೂಸ್, ಕಲ್ಲಂಗಡಿ ಹಣ್ಣಿನ ಜ್ಯೂಸನ್ನು ನಾನು ತೋರಿಸ್ತಿದ್ದೀನಿ. ಸಿಂಪಲಾಗಿ ಬೇಗ ಪಟ್ಟಂತ ಮಾಡುವಂಥ ಒಂದು ಜ್ಯೂಸ್. ಹಾಗಾಗಿ ನಾನು ಮೊದಲಿಗೆ ಕಲ್ಲಂಗಡಿ ಹಣ್ಣು ತೊಗೊಂಡು ಕಟ್ ಮಾಡ್ತಿದ್ದೀನಿ. ಅರ್ಧಕ್ಕೆ ಮಧ್ಯದಲ್ಲಿ ಕರೆಕ್ಟಾಗಿ ಕಟ್ ಮಾಡಿಕೊಂಡು ಓಪನ್ ಮಾಡ್ಕೋತಾ ಇದ್ದೀನಿ. ನಂತರ ಅರ್ಧ ಭಾಗನ ಸೈಡಲ್ಲಿಟ್ಟು ಅರ್ಧ ಭಾಗದಲ್ಲಿ ಮಾತ್ರ ನಾನು ಮಾಡ್ತೀನಿ. ಇದನ್ನು ಒಂದು ಅರ್ಧವಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿಕೊಂಡು ಎರಡು ಭಾಗ ಮಾಡ್ಕೊಳ್ಳಿ. ಮಾಡಿಕೊಂಡು ಚಿಕ್ಕ ಚಿಕ್ಕ ಪೀಸಸ್ಗಳನ್ನ ಮಾಡ್ಕೊಳ್ಳಿ. ಹೇಗೆ ಬೇಕಾದರೂ ಆಗ್ತದೆ, ಪರವಾಗಿಲ್ಲ. ನಾನು ನನಗೆ ಈಸಿ ಆಗೋ ಮೆಥಡಲ್ಲಿ ಮಾಡ್ತಿದ್ದೀನಿ. ಯಾಕಂದರೆ ಜಾರ್ ನಂದು ನಾರ್ಮಲಿ ಜಾರು, ಜ್ಯೂಸರ್ ಜಾರ್ ಇಲ್ಲ ಆಗಿ ಆಗಿರೋದ್ರಿಂದ ನಾನು ಹೀಗೆ ಕಟ್ ಮಾಡ್ಕೊತಿದ್ದೀನಿ. ನಿಮಗೆ ಈಸಿ ಆಗೋ ಮೆಥಡಲ್ಲಿ ನೀವು ಕಟ್ ಮಾಡ್ಕೊಳ್ಳಿ. ನಾ ಈಗ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೋಬೇಕು. ಕಟ್ ಮಾಡಿ ಇಟ್ಕೊಂಡಾದಮೇಲೆ ಒಂದು ಜಾರನ್ನ ತಗೊಳ್ಳಿ. ಜಾರನ್ನ ತೊಗೊಂಡಾದಮೇಲೆ ಇದೆಲ್ಲ ಕಟ್ ಮಾಡಿದ್ದು ಒಂದೊಂದೇ ಪೀಸನ್ನು ತಗೋಬೇಕು. ತಗೊಂಡು ಅದ್ರ ಮಧ್ಯದಲ್ಲಿ ನಿಮಗೆ ನಾನು ತೋರಿಸ್ತೀನಿ ನೋಡಿ, ಹೀಗೆ ಕಟ್ ಮಾಡಿಕೊಂಡು ಅದರೊಳಗೆ ಹಾಕ್ತಾ ಬರಬೇಕು. ಮಧ್ಯ ನಾಲ್ಕೈದು ಹೀಗೆ ಪೀಸ್ನ ಮಾಡಿಕೊಂಡು ಆ ಜಾರಿನೊಳಗೆ ನೀವು ಹಾಕ್ತಾ ಬನ್ನಿ. ಈಸಿಯಾಗಿ ಆಗೋಗ್ತದೆ, ಏನು ರಿಸ್ಕ್ ಅನ್ನೋದೇನಿಲ್ಲ. ಬೀಜಗಳಿದೆ ಅಂತ ನೀವು ಟೆನ್ಷನ್ನೇ ಮಾಡ್ಕೋಬೇಡಿ. ಯಾಕಂದರೆ ಬೀಜಗಳು ಇನ್ನು ಇದು ಏನು ಅಲ್ಲಿ ರುಬ್ಬುವಾಗ, ಗ್ರೈಂಡ್ ಮಾಡುವಾಗ ಅಡಿಲಿ ಸ್ಟೋರೇಜ್ ಆಗುತ್ತೆ, ಸೋಸ್ಕೋಬೋದು ನೀವು. ಇಲ್ಲಾಂದರೆ ಸ್ವಲ್ಪ ಹೊತ್ತಿಟ್ರೆ ಆ ಬೀಜಗಳೆಲ್ಲ ಅಡಿಲೇ ಉಳ್ಕೊಳ್ಳುತ್ತೆ, ಜ್ಯೂಸ್ ಮಾತ್ರ ಮೇಲೆ ಇರುತ್ತೆ ನಿಮ್ಗೆ. ಹಾಗಾಗಿ ಸೋಸೋ ಪ್ರೇಮ್ ಪ್ರಮೇಯನೂ ಬರೋದಿಲ್ಲ. ಹಾಗಾಗಿ ಟೆನ್ಷನ್ ಬೇಡ. ಜ್ಯೂಸ್ ಬೀಜ ಇದೆ ಹಾಗೆ ಹೀಗೆ ಅಂತ ಎಂಥದ್ದು ಆಗಲ್ಲ. ಚೆನ್ನಾಗಿ ಆರಾಮಾಗಿ ಜ್ಯೂಸ್ ಮಾಡ್ಬೋದು, ತೊಂದರೆ ಇಲ್ಲ. ನೀವು ನಿಮಗೆ ಅದೆಲ್ಲ ಇಷ್ಟ ಆಗಲಿಲ್ಲ ಅಂದರೆ ನೀವು ಸೋಸ್ಕೊಳ್ಳಿ. ನಾನಿಲ್ಲಿ ಸೋಸಿಲ್ಲ, ಹಾಗೆ ನಾನು ಗ್ರೈಂಡ್ ಮಾಡ್ಕೊಂಡಿದ್ದೀನಿ. ಯಾಕಂದರೆ ಬೀಜಗಳ ಅಡಿಲೇ ಇತ್ತು, ಹಾಗಾಗಿ ನನಗೆ ರಿಸ್ಕ್ ಆಗಲಿಲ್ಲ. ಎಲ್ಲ ಕಟ್ ಮಾಡ್ಕೊಂಡು ನಾನು ಜಾರಲ್ಲಿ ಹಾಕ್ಕೊಂಡಿದ್ದೇನೆ. ನೋಡ್ಬೋದು ನೀವು. ಸ್ವಲ್ಪ ಸ್ವಲ್ಪ ಅದರಲ್ಲೇ ಉಳಿದಿತ್ತು, ನಾನು ಅದನ್ನು ಹಾಕ್ಕೊಂಡೆ, ವೇಸ್ಟ್ ಮಾಡೋದು ಬೇಡ ಅಂತ. ನಾನಿಲ್ಲಿ ಟೇಸ್ಟಿಗೆ ಸ್ವಲ್ಪ ಸ್ವೀಟ್ನೆಸ್ ಬೇಕು ಅನ್ನೋ ಕಾರಣಕ್ಕೆ ನಾನು ಒಂದು ಕಾಲಷ್ಟು, ಒಂದರಿಂದ ಒಂದು ಕಾಲಷ್ಟು ಸ್ಪೂನ್ ಸಕ್ಕರೆ ತೊಗೊಂಡಿದ್ದೀನಿ. ನೀವು ಸ್ವೀಟ್ ಸಾಕು ಕಲ್ಲಂಗಡಿ ಹಣ್ಣಲ್ಲಿ ಇದೆಯಲ್ಲ ಅಂತಂದರೆ ನೀವು ಬೇಡ ಹಾಕೋಬೇಡಿ, ಅದು ಆಪ್ಷನಲ್ ನಿಮ್ಮದು. ನಾನಿಲ್ಲಿ ಎರಡು ಗ್ಲಾಸ್ ತೊಗೊಂಡಿದ್ದೀನಿ. ಐಸ್ ಕ್ಯೂಬ್ ಹಾಕ್ತೀನಿ ಫಸ್ಟಿಗೆ, ಯಾಕಂದರೆ ಚಿಲ್ಲಾಗಿದ್ದರೆ ಸೊ ಈ ಬೇಸಿಗೆಗಾಲಕ್ಕೆ ಚೆನ್ನಾಗಿರುತ್ತೆ ಅನ್ನೋ ಕಾರಣಕ್ಕೆ ನಾನು ಐಸ್ ಕ್ಯೂಬ್ ತೊಗೊಂಡಿದ್ದೀನಿ. ನಾರ್ಮಲಾಗಿ ಇಷ್ಟಪಡೋರು ಹಾಗೆ ಕುಡಿದ್ರು ಓಕೆ. ಐಸ್ ಕ್ಯೂಬ್ ನಾನು ಫ್ರಿಜ್ಜಿಂದ ತೆಗೆದಿರೋದ್ರಿಂದ ಕೈಗೆ ಅಂಟ್ತಿತ್ತು, ನನ್ನ ಕೈ ಚಂಡಿ ಬೇರೆ ಆಗಿತ್ತು, ಸ್ವಲ್ಪ ಅಂಟ್ತಾ ಇತ್ತು. ಯಾಕಂದರೆ ಆಗ್ತಾನೆ ತೆಗೆದು ಫುಲ್ಲು ಗಟ್ಟಿಯಾಗಿತ್ತು ಐಸ್ ಕ್ಯೂಬು, ಹಾಗಾಗಿ ಹಾಕ್ತಾಯಿದ್ದೀನಿ. ನೋಡ್ಬೋದು ನಾನು ಆಲ್ರೆಡಿ ಗ್ರೈಂಡ್ ಮಾಡ್ಕೊಂಡಿದ್ದೀನಿ ಜ್ಯೂಸನ್ನ. ನೀವು ಗ್ರೈಂಡ್ ಮಾಡ್ಕೊಳ್ಳಿ. ಸಕ್ಕರೆ ಬೇಡ ಅಂತನ್ನೋರು ಬೇಡ, ಬೇಕು ಅನ್ನೋರು ಸ್ವಲ್ಪ ಕಲ್ಲಂಗಡಿ ಹಣ್ಣು ಟೇಸ್ಟ್ ನೋಡಿ ಆಮೇಲೆ ಸಕ್ಕರೆನ ಆ್ಯಡ್ ಮಾಡ್ಕೋಬೋದು. ನಾನು ಜ್ಯೂಸನ್ನ ಗ್ಲಾಸಿಗೆ ಸರ್ವ್ ಮಾಡ್ತಿದ್ದೀನಿ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಕಲ್ಲರು, ಆ ಕಲ್ಲಂಗಡಿ ಹಣ್ಣಿನ ಕಲ್ಲರ್ ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ ಗ್ಲಾಸಿಗೆ ತುಂಬ ರಿಚ್ಚಾಗಿ ಕಾಣಿಸ್ತದೆ. ನಾನು ಎರಡು ಗ್ಲಾಸಿಗೆ ಇದನ್ನು ಫಿಲ್ ಮಾಡ್ತಿದ್ದೀನಿ. ಫೈನಲ್ ಲುಕ್ ನೋಡ್ಬೋದು ನೀವು.
ಇದು ಫೈನಲ್ ಲುಕ್ಕು. ನಿಮಗೆ ಇಷ್ಟ ಆಗಿದ್ದರೆ ನೀವು ಖಂಡಿತ ಜ್ಯೂಸ್ ಮಾಡಿ ಕುಡೀರಿ. ನನ್ನ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ. Thank you so much.